ಸಾತ್ಪುರ ಗ್ರಾಮದ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಮತ್ತೊಂದು ಸಲ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸಿ.
12ನೇ ಶತಮಾನದಲ್ಲಿ ಅಕ್ಕ ಮಾದೇವಿ ಒಂದು ಮಾತು ಹೇಳ್ತಾಳ ತಮ್ಮ.
ಏನ್ ಹೇಳಿದ್ರು ಸರ ಮಾತ?
ತಂದೆ ತೀರಿದರೆ ಶಿರವು ಹೋದಂತೆ,
ಹೋದಂತೆ.
ತಂದೆ ತೀರಿದರೆ ಶಿರವು ಹೋದಂತೆ, ತಾಯಿ ತೀರಿದರೆ ಕರಳು ಕಿತ್ತಿ ಹೋದಂತೆ, ಅಣ್ಣ ತೀರಿದರೆ ಬಲಭುಜ ಹೋದಂತೆ, ತಮ್ಮ ತೀರಿದರೆ ಎಡಭುಜ ಹೋದಂತೆ,
ಹೌದು ಹೌದು. ಹೋದಂತೆ.
ಪತಿ ಆಜ್ಞೆದಲ್ಲಿ ಇರುವಂತ ಸತಿ ತೀರಿದರೆ
ಏನಾಗ್ತಾರ್ರಿಪ್ಪ?
ಮನೆಯೊಳಗಿನ ನಡಗಂಬ ಮುರಿದಂತೆ,
ಮುರಿದಂತೆ.
ಪತಿ ಆಜ್ಞೆದಲ್ಲಿ ಇರಲಾರದಂತ ಸತಿ ತೀರಿದರೆ ಎಡಗಾಲನ ಚಪ್ಪಲ ನಾಯಿ ಹೋದಂತೆ, ಮನೆ ಯಾಳುವಂತ ಮಗ ತೀರಿದರೆ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನ ಶಿಖರ ಉರುಳಿ ಬಿದ್ದಂತೆ ಶ್ರೀ ಚನ್ನ ಮಲ್ಲಿಕಾರ್ಜುನ ಅಂತೇಳಿ 12ನೇ ಶತಮಾನದಲ್ಲಿ ಅಕ್ಕ ಮಾದೇವಿ ಎಂತ ಮಾತು ಹೇಳೋದು.
ಹೌದು. ಹೌದಾ ಹುಲಿಯ? ಹೌದು.
ಅದಕ್ಕಿರ್ಲಿ, ಇವತ್ತೆಲ್ಲಾ ಸಾತ್ಪುರ ಗ್ರಾಮದ ಗುರು ಹಿರಿಯರು ಕೂಡಿಕೊಂಡು ಒಂದ ನಿರ್ಣಯ ಏನ್ ಮಾಡ್ಯಾರಪ್ಪ ಅಂತಂದ್ರ, ಇವತ್ತ ನಮ್ಮ ಹಿರಿಯ ಕಲಾವಂತರು ಸೋಮರಾಯ ಕಕ್ಕಾರ ಬಂದಾರ.
ಹೌದು. ಏನ್ ಮಾಡ್ಯಾರ ಸರ? ಹೌದು. ಬಂದಾರ.
ಯಾಕಪ್ಪ ಅಂತಂದ್ರೆ ಇಲ್ಲಿ ಇಂಡಿ ತಾಲೂಕದ ಒಳಗ ಹಾಡಿಕೆ ಮಾಡಬೇಕಾದ್ರ ಅಂಶದ ಇಲ್ಲಿ ಮಾರ್ಗ ಕೇಳುವಂತ ಜನ ಬಹಳ ಐತಿ.
ಹೌದು. ಐತ್ರಿಪ್ಪ, ಐತಿ.
ಯಾಕಂದ್ರೆ ಆಗಲೇ ಹೇಳಿದ್ರು ಅವ್ರು, ಸಂಧಿ ಹಚ್ಚಿ ಮಾರ್ಗ ಬರಬೇಕು, ಅವ್ರ ಮುಂದೆ ನೀವು ಹಾಡಬೇಕು. ಯಾಕಂದ್ರ ಬಾರಾಮತಿ, ಯಾಕಂದ್ರೆ ಎಲ್ಲಾರು ಬಾರಾಮತಿದ ಹಾಡ್ಯಾರ, ಕ್ವಾಣೇಶ್ವರದ ಐತಂದ್ ಹಾಡ್ಯಾರ. ಮಾಳಿಂಗರಾಯನ ಮಾರ್ಗ ಏನ್ ಹಚ್ಕೋತ ಹೊಂಟ್ರಿಲ್ಲ, ಇದನ್ನ ಹಾಡ್ಕೋತ ಹೋಗ್ರಿ.
ಹೌದು.
ಯಾಕಪ್ಪ ಅಂತಂದ್ರೆ ಇಲ್ಲಿ ಇಂಡಿ ತಾಲೂಕದಾಗ ಬಹಳ ಕಲಾವಂತರು, ಬಹಳ ಶರಣರು ಅದಾರ. ಯಾಕಪ್ಪ ಅಂತಂದ್ರ ಆ ದೈವ ಏನು ನಮಗ್ ಕೊಟ್ಟೈತಿ, ಭಗವಂತ ಎಷ್ಟ ನಮಗ ಬುದ್ಧಿ ಕೊಟ್ಟಾನ, ಅಷ್ಟ ನಿಮ್ಮ ಮುಂದೆ ಪ್ರತಿಪಾದನೆ ಮಾಡ್ತೇವು.
ಹೌದು. ಹೌದು.
ಅದಕ್ಕೆ ಯಾರೂ ಗದ್ದಲ ಮಾಡ್ಲಾರ್ದೆ. ಯಾಕಂದ್ರೆ ಮಾತಾಡೋರಿಗೆ ಬಹಳ ಮಾತಾಡಬೇಡ ಅಂತ ಹೇಳ್ಯಾರ.
ಹೌದು, ಹೇಳ.
ಅದಕ್ಕ ನಮ್ಮ ಪ್ರಥಮದಲ್ಲಿ ಬಂದು ನಮ್ಮ ಸೋಮರಾಯ ಕಕ್ಕಾರು ಒಂದು ಸ್ತೋತ್ರ ಪದ ಹಾಡಿದ್ರು.
ಹೌದು. ಏನ್ ಮಾಡ್ಯಾರಿಪ್ಪ? ಹಾಡಿದ್ರು.
ಹಾಡಿ ಅದ್ರ ಒಳಗ ಒಂದು ನುಡಿ ಒಳಗ ಒಂದು ಮಾತ ಏನ್ ಹಾಡಿದ್ರಪ್ಪ ಅಂತಂದ್ರ,
ಏನ್ ಹಾಡ್ಯಾರ ಸರ?
ಕೊಲ್ಲಿಪಾಕಿಯಲ್ಲಿ ಶೈವ ವಿದ್ಯೆ, ಶೈವ ದೀಕ್ಷೆ ಪಡೆದು, ಕೊಲ್ಲಿಪಾಕಿಯಲ್ಲಿ ಶೈವ ದೀಕ್ಷೆ ಪಡೆದು ರೇವಣ ಸಿದ್ಧ ಅಲ್ಲಿ ಉದ್ಭವಿಸಿ.
ಹೌದು. ಹೌದು.
ಕೊಲ್ಲಿಪಾಕಿ ಒಳಗ ಉದ್ಭವಿಸಕ್ಕಿಂತ ಮೊದಲ ದೀಕ್ಷಾ ಪಡೆದು, ಏನು ಉದ್ಭವಿಸಿಂದ ಪಡೆದು.
ಹೌದು.
ಯಾಕಪ್ಪ ಅಂತಂದ್ರ ನೀವು ಹಿರಿ ಕಲಾವಂತರು.
ಹೌದಾ?
ಈಗ ನಿಮ್ಮನ್ನ ನೋಡಿ ನಾವು ಕಲಿಬೇಕಾಗೈತಿ, ನಾವು ಹೋಗಿ ಹಿಂಗ ಮುಂದೆ. ಯಾಕಪ್ಪ ಅಂತಂದ್ರೆ ನಮ್ಮ ಹಿರಿಯರು ಗುರುಗಳು ಏನ್ ಹೇಳ್ತಾರ?
ಏನ್ ಹೇಳ್ತಾರೆ?
ಕೊಲ್ಲಿಪಾಕಿ ಒಳಗ ಉದ್ಭವಿಸಿಂದ ಮುಂದೆ ದೀಕ್ಷೆ ಪಡ್ಕೊಂಡ ರೇವಣ ಸಿದ್ಧ ಅಂತ ಹೇಳ.
ಹೇಳ್ಯಾರ.
ಅದಕ್ಕೆ ನೀವೇನ್ ಹಾಡಿದ್ರಿ? ಕೊಲ್ಲಿಪಾಕಿಯಲ್ಲಿ ಶೈವ ದೀಕ್ಷೆ ಪಡೆದು ರೇವಣ ಸಿದ್ಧ ಅಲ್ಲಿ ಉದ್ಭವಿಸಿ.
ಉದ್ಭವಿಸಿದ.
ಅದಕ್ಕ ಏನ ಹುಟ್ಟಕ್ಕಿಂತ ಮೊದಲ ಶೈವ ಭಕ್ತಿ ಶೈವ ದೀಕ್ಷೆ ಪಡೆದಾನೋ, ಏನ ಹುಟ್ಟಿಂದ ಶೈವ ದೀಕ್ಷೆ ಪಡೆದಾನೋ?
ಹೌದು. ದೀಕ್ಷೆ ಹೌದು.
ಯಾಕಂದ್ರೆ ನಮ್ಮ ಸಿದ್ಧಾನ ಮಾಸ್ತರು ಬಹಳ ಶಾಣರದಾರ.
ಅದಾರಿಪ್ಪ.
ಅದಕ್ಕ ಯಾಕಂದ್ರೆ ಅವರೇ ಇದನ್ನ ಪದ ರಚನೆ ಮಾಡ್ಯಾರ.
ಹೌದು.
ಯಾಕಂದ್ರೆ ನಮಗ ಹೆಂಗ ತಿಳಿತೈತಿ, ಮತ್ತ ಇದು ಅಲ್ಲ ತಮ್ಮ ಹೆಂಗೈತಂದ್ರ ಅಲ್ಲೆಲ್ಲ ಹಿರಿಯರು ಕೂತಾರ ಇಂಡಿ ತಾಲೂಕದಾಗ, ಇಲ್ಲೆಲ್ಲ ಕೂರುದಿಲ್ಲ.
ಹೌದು.
ಅದಕ್ಕೆ ಮುಂದಿನ ಸಂಧಿಗೆ ನಮ್ಮ ಸಿದ್ಧಾನ ಮಾಸ್ತರ ಬಹಳ ರೀತಿಯಿಂದ ಹೇಳ್ತಾರೆ ಅಂತ ಮಾತ ಹೇಳಿ ಮತ್ತೆ ಇನ್ನೊಂದು ಸಿದ್ಧಾನ ಮಾಸ್ತರ್ ಪ್ರಥಮದಲ್ಲಿ ಬಂದ ಒಂದು ಮಾತು ಹೇಳಿದ್ರು.
ಹೇಳಿ. ಏನ್ರಿಪ್ಪ ಹೇಳುವಂತ ಮಾತ?
ಸತ್ಯಯುಗದಲ್ಲಿ ಶಿವ ಪಾರ್ವತಿಯರನ್ನ ನಮಸ್ಕರಿಸಿ.
ಹೌದು.
ಸತ್ಯಯುಗದ ಒಳಗೆ ಶಿವ ಪಾರ್ವತಿಯರನ್ನ
ನಮಸ್ಕರಿಸಿ.
ಸತ್ಯಯುಗದ ಮತ್ತ ಸತ್ಯಯುಗದಾಗ ಶಿವ ಪಾರ್ವತಿ ಇದ್ರು, ದ್ವಾಪರ ಯುಗದಾಗ ಯಾರಿದ್ರು? ಕ್ರತಾತ್ರತಾದಾಗ ಪಾರ್ವತಿ ಪರಮೇಶ್ವರನ್ ಇದ್ರು ನಿಂತಿದ್ದನು, ಏನು ಯುಗ ಯುಗಕ್ಕೆ ಚೇಂಜ್ ಆಗ್ಯಾರ.
ಹಾ ಹಾ ಹೌದು.
ಸತ್ಯಯುಗದಾಗ ಏನ ಶಿವ ಪಾರ್ವತಿ ಬಂದ್ರು, ಮತ್ತ ದ್ವಾಪರದಾಗ ಏನು ಬೇರೆ ಇದ್ರು, ಕಲಿಯುಗದಾಗ ಈ ಸದ್ಯ ಕಲಿಯುಗ ಅಂದ್ರೆ ಸತ್ಯಯುಗ.
ಹೌದು.
ಮತ್ತ ಈ ಯುಗದಾಗ ಶಿವ ಪಾರ್ವತಿಯರನ್ನ ನಮಸ್ಕರಿಸಿ ಅಂದ್ರಿ, ಮತ್ತ ದ್ವಾಪರದಾಗ ಶಿವ ಪಾರ್ವತಿ ಇದ್ದಿದ್ದಿಲ್ಲೇನು?
ಹೌದು, ಬೇಕಲ್ಲ.
ಯಾಕಪ್ಪ ಅಂತಂದ್ರ ಮಾತಿನಲ್ಲಿ ಮಾತಾಡೋ ಟೈಮ್ದೊಳಗ ನ್ಯಾಲಿಗೆ ಯಾಕಡೆ ಹೊಳತಾವ್ ಹೇಳಕ್ ಬರುದಿಲ್ಲ.
ಬರುದಿಲ್ಲ.
ಮತ್ತ ಶಿವ ಪಾರ್ವತಿ ಅವ್ರು ಇಬ್ಬರೇ ಅದಾರ. ಈ ಸೃಷ್ಟಿ ಆಡುವಂತ ಭಗವಂತ ಪರಮಾತ್ಮ ಒಬ್ಬದಾನ.
ಅದಾನ.
ಈ ಸೃಷ್ಟಿಗೆಲ್ಲ ಅನ್ನ ಹಾಕುವಂತ ಪರಮಾತ್ಮ ಪಾರ್ವತಿಗೆ ನಮಸ್ಕರಿಸಿ ಅಂದ್ರೆ ಒಂದ್ ಒಳ್ಳೆ.
ಹೌದು.
ಮತ್ತ ಸತ್ಯಯುಗದ ಶಿವ ಪಾರ್ವತಿಯರನ್ನು ನಮಸ್ಕರಿಸಿ.
ನಮಸ್ಕರಿಸಿ.
ಮತ್ತೆ ಇನ್ನೊಂದು ಯುಗದಾಗ ಅದಾರೋ ನಿಲ್ಲೋ, ಏನ್ ಬ್ಯಾರೆ ಅದಾರೋ?
ಇಲ್ಲೋ,
ಅದಕ್ಕ ಮುಂದಿನ ಸಂಧಿಗೆ ನಮ್ಮ ಸಿದ್ಧಾನ ಮಾಸ್ತರ್ ಹೇಳ್ತಾರೆ.
ಹೇಳ್ತಾರೆ.
ಇನ್ನೊಂದು ಮಾತು ಹೇಳಿದ್ರ ಅವ್ರು.
ಏನ್ರಿಪ್ಪ ಹೇಳುವಂತ ಮಾತ?
ಕ್ರಿಮಿ ಕೀಟ ತಿಂದ ಹಲ್ಲಿ ಬದುಕೈತಿ.
ಅಲ್ಲಿ ಬದುಕಿಯದ.
ಹಲ್ಲಿ ಅಂತ ಕ್ರಿಮಿ ಕೀಟ ಕೆಟ್ಟ ವಿಷಾನ ತಿಂದ ಹಲ್ಲಿ ಬದುಕೈತಿ.
ಹೌದು.
ಹಲ್ಲಿ ತಿಂದ ಅಂತ ವಿಷಕಾರು ಪ್ರಾಣಿನ ಹಲ್ಲಿನ ಕಪ್ಪು ತಿಂದೈತಿ.
ಕಪ್ಪು ತಿಂದದ. ಹೌದು.
ಅಂತ ವಿಷ ಆ ಕಪ್ಪಿನ ಯಾರು ತಿತ್ತು? ಹಾವು ತಿತ್ತು.
ಹಾವು ತಿತ್ತು.
ಅದು ಒಂದು ವಿಷಾನ.
ಹೌದು.
ಹಾವಿನತ್ತಲ್ಲಿ ವಿಷ ಬತ್ತು.
ಬತ್ತು.
ಆ ಹಾವಿನ ಏನು ತಿತ್ತು?
ಕೋಳಿ ತಿತ್ತು.
ಕೋಳಿ ತಿತ್ತು.
ಹೌದು ಹೌದು.
ಆ ಕೋಳಿಯಲ್ಲಿ ವಿಷಾನ ಬತ್ತು. ಅಂತ ಕೋಳಿ ಯಾರು ತಿಂದ್ರು?
ಮನುಷ್ಯರು ತಿಂದರು.
ಮನುಷ್ಯರು ತಿಂದ್ರು. ಆ ಮನುಷ್ಯರು ತಿಂದ ಸಲುವಾಗಿ ಈ ಶರೀರದೊಳಗ ಸಟ್ಟ ಗುಣಗಳು ಹುಟ್ಟಿದವು ಅನ್ನುವಂತ ಮಾತ ಹೇಳ.
ಹೇಳ್ಯಾರಪ್ಪ. ಹೌದು.
ಅರಸಟ್ಟ ಗುಣಗಳು ಹುಟ್ಟ್ಯಾವು. ಕಾಮ, ಕ್ರೋಧ, ಮದ, ಮಚ್ಚರ, ಮೋಹ, ಲೋಭ ಅನ್ನುವಂಥವು ಇವು ಆರು ಗುಣಗಳು ಉದ್ಭವಿಸ್ಯಾವು ಅಂತ ಹೇಳಿದ್ರು.
ಒಟ್ ಮನುಷ್ಯನ ಬಲೆ ಅಂತ ಹೇಳ್ಯಾರ.
ಕೋಳಿ ತಿಂದವ್ರ ತಲೆ ಅಟ್ಟ ಅವೇನು ಕೋಳಿ ತಿಲ್ಲಾರ್ದವ್ರ ರಗಡ್ ಬಂದಿದಾರ, ಅವ್ರ ತಲೆ ಅದಾವ ಏನಿಲ್ಲ.
ಹಾ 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 ಇದು ಬೇಕಾಗ್ಯದ ಮಾತ.
ಈಗ ವಿಷದ ಕೋಳಿ ನಾವು ಎಲ್ಲ ತಿಂತೇವೆ ಈಗ ನಾವು.
ಹಾ ಹಾ
ಮತ್ತೆ ಈ ಮಾನವರೊಳಗೆ ಎಷ್ಟೋ ಮಂದಿ ತಿಂದಿಲ್ಲ, ಮತ್ ತಿನ್ಲಾರ್ದವ್ರು ಎಷ್ಟೋ ಮಂದಿ ಅದಾರ.
ತಿಲ್ಲಾರವ್ರು ಬಾ ಮಂದಿ ಅದಾರ.
ಅವ್ರ ಒಳಗ ಅರಸಟ್ಟು ವಿದ್ಯೆಗಳು ಅದಾವೇನಿಲ್ಲ, ಅವು ಗುಣಗಳು.
ಬೇಕಲ್ಲ.
ಮತ್ತೆ ಇಂಥ ಮನುಷ್ಯ ವಿಷ ಅಂತ ಕೋಳಿ ತಿಂದತ್ತಂದ್ರೆ ಈ ಮನುಷ್ಯನ ಒಂದು ಮೊಸಳೆ ತಿಂತತ್ತ, ಅದಕ್ಕೆಷ್ಟು ಸಟ್ಟ ವಿದ್ಯೆಗಳದಾವ.
ಹಾ
ಮತ್ತ ಅದಕ್ಕೊಂದು 7 ಸಟ್ಟ ಗುಣಗಳು ಇರ್ಬೇಕಲ್ಲ.
ಮೊಸಳಿ ಬಲೆಕ.
ಯಾಕಪ್ಪ ಅಂತಂದ್ರ ಈ ಮಾನವನಲ್ಲಿ 6 ಗುಣ 3 ಗುಣ ಕಾಮ ಕ್ರೋಧ ಮದ ಮತ್ಸರ ಮೋಹ ಲೋಭ ತನುಮನ ಧನ ಇವು 6 ಒಳದವು ಎಲ್ಲಕ್ಕೂ ಹೋದಪ್ಪ ಅಂತಂದ್ರ ಅವ ಮುಕ್ತಿಗೆ ಹೊಂದಿದ ಅಂತ ಹೇಳಿ ಹಿರಿಯಾರು ಶಾಸ್ತ್ರಗಳು ಹೇಳ್ತಾವ.
ಹೌದು. ಹೇಳ್ತಾರಪ್ಪ, ಹೇಳ್ತಾವ.
ಅದಕ್ಕ ಹಿಂಗ ಒಂದು ವಿಷ ತಿತ್ತು, ಒಂದ್ ವಿಷ ತಿತ್ತು, ಈ ವಿಷ ತಿಂದು ಕೋಳಿ ತಿಂದು ಮಾನವಾಗ 6 ಹುಟ್ಟಿದ್ದು ಅನ್ಬೇಡ.
ಹಾ.
ಯಾಕಂದ್ರೆ ತಿಲ್ಲಾರ್ದವ್ರ ರಗಡ್ ಮಂದಿ ಅದಾರ, ಅವ್ರ ತಲೆ 6 ಅದಾವ,
ಅದಾರ, ರಗಡ್ ಬಂದಿದಾರ.
ತಿಲ್ಲಾರ್ರ ತಲೆ ಅದಾವ, ತಿನ್ನವ್ರ ತಲೆ ಅದಾವ.
ಅದಾವ.
ಅದಕ್ಕ ಇರ್ಲಿ, ಹೆಚ್ಚಿಗೆ ಮಾತನಾಡ್ಲಾರ್ದೆ. ಯಾಕಪ್ಪ ಅಂತಂದ್ರ ನಮ್ಮಲ್ಲಿ ಮಾತಾಡುವೊಳಗೆ ಏನಾದ್ರೂ ತಪ್ಪು ದೋಷಗಳಾಗ್ತಾವ.
ಆಗ್ತಾವ.
ಮುಂದಿನ ಸಂಧಿಗೆ ನಮ್ಮ ಗುರುಗಳು ಸಿದ್ಧಾಂತ ಮಾಸ್ತರ್ ಹೇಳ್ತಾರ, ಅದಕ್ಕಿಲ್ಲ ತಮ್ಮ, ಇದಕ್ ಹಿಂಗೈತಿ.
ಹೇಳ್ತಾರ.
ಯಾಕಂದ್ರ ಅವ್ರು ಗುರುಗಳು ಅದಾರ, ನಾವು ಸಣ್ಣವರು ಶಿಷ್ಯರ, ಅವ್ರ ಕೈಯಾಗ ಗುರುಗಳ ಕೈಯಾಗ ನಾವು ಕಲಿಯವ್ರ ಅಟ್ಟೆ.
ಹೌದು.
ಅದಕ್ಕೆ ಮುಂದಿನ ಸಂಧಿಗೆ ಬಹಳ ಮಾರ್ಮಿಕವಾಗಿ ಇದು ವಿಷಯಗಳು ಹೆಂಗ್ಯಾಗದಾವ ಅನ್ನುವಂತ ಮಾತ. ಯಾಕಂದ್ರ ಒಂದ ನಮಗ ಅದ ನಮಗೇನಪ್ಪ ಅಂದ್ರ ಏನು ರೇವಣ ಸಿದ್ಧಂದ ದೀಕ್ಷಾ ಪಡ್ಕೊಂಡ, ಏನು ಹುಟ್ಟಿಂದ ಪಡ್ಕೊಂಡು ಹುಟ್ಟಕ್ಕಿಂತ ಮೊದಲು ಪಡ್ಕೊಂಡು ಅನ್ನುವಂಥದ್ದು ಮುಂದಿನ ಸಂಧಿ ಬಹಳ ಮಾರ್ಮಿಕವಾಗಿ ಹೇಳ್ತಾರೆ.
ಹೇಳ್ತಾರ. ಪಡ್ಕೊಂಡು
ಹೆಚ್ಚಿಗೆ ಮಾತನಾಡಲಾರ್ದೆ ಈಗ 4 ನುಡಿ ಚಾಲ್ ಹಾಡಿ ಯಥಾ ಪ್ರಕಾರ ನಮ್ಮ ಸರ್ಜೋಡಿ ಕಲಾವಿದರಿ ಪಾಳೆ ಹೊಕ್ಕತಿ.
ಹಾ.